ಸೊ ಹೇಗೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು Yuvanidhi ಅಪ್ಲಿಕೇಶನ್ ಹಾಕಿದ್ರಿ, ಸೊ ಫೈನಲ್ ಆಗಿ ನಾನು ಮೊನ್ನೆ ಕೂಡ ಒಂದು ಕಂಪ್ಲೀಟ್ ಆಗಿರುವಂತ ಇನ್ಫಾರ್ಮೇಶನ್ ಕೊಟ್ಟಿದ್ದೆ. ಅಂದ್ರೆ ನೋಡ್ಬೋದು, ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು Koushalya kar registration ಮಾಡ್ತಾ ಇದ್ದೀರಾ ಮತ್ತೆ ಇನ್ನು ಯಾರೆಲ್ಲ ಮಾಡಿಲ್ಲ, ಸೊ ಮೊನ್ನೆ ಕಂಪ್ಲೀಟ್ ಆಗಿ ಏನೊಂದು ಇನ್ಫಾರ್ಮೇಶನ್ ತಿಳಿಸ್ಕೊಟ್ಟಿದೆ. ಸೊ ತುಂಬಾ ಜನ ಬಂದ್ಬಿಟ್ಟು ಅದಕ್ಕೆ ಕಮೆಂಟ್ ಕೂಡ ಮಾಡಿದ್ರಿ, ಬ್ರದರ್ ಆಲ್ಮೋಸ್ಟ್ ಎಲ್ಲರೂ ಕೂಡ ಕರೆಕ್ಟ್ ಆಗಿ ಕ್ಲಾರಿಟಿನೇ ಸಿಕ್ಕಿಲ್ಲ ಸ್ನೇಹಿತರೆ. ಓಕೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನಿವಾಗ ಯುವನಿಧಿದು 3-4 ತಿಂಗಳಿಂದ ಅಮೌಂಟ್ ಏನ್ ಪೆಂಡಿಂಗ್ ಇದೆ, ಸೊ ವಿದ್ಯಾರ್ಥಿಗಳಿಗೆ ಕರೆಕ್ಟ್ ಆಗಿ ಅಮೌಂಟ್ ಸ್ಯಾಂಕ್ಷನ್ ಆಗ್ತಾ ಇಲ್ಲ. ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು Koushalya kar registration ಮಾಡ್ಬೇಕಾ ಮಾಡಬಾರ್ದಾ? ಓಕೆ, ಈ ಒಂದು ರಿಜಿಸ್ಟ್ರೇಷನ್ ಮಾಡಿದ್ರೆ ಅಮೌಂಟ್ ಬರುತ್ತಾ ಇಲ್ವಾ ಅಂತ ಹೇಳಿ ತುಂಬಾ ಜನಕ್ಕೆ ಡೌಟ್ ಇದೆ. ಓಕೆ, ಈ ಒಂದು ವಿಡಿಯೋನ ನೀವೇನಾದ್ರೂ Yuvanidhi ಅಪ್ಲಿಕೇಶನ್ ಹಾಕಿ ಈ ಒಂದು ಅಮೌಂಟ್ ಗೋಸ್ಕರ ವೇಟ್ ಮಾಡ್ತಾ ಇದ್ರೆ, ಸೊ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡ್ಲೇಬೇಕು ನೀವು. ಜಸ್ಟ್ 6ರಿಂದ 7 ನಿಮಿಷ ಈ ಒಂದು ವಿಡಿಯೋ ಇರುತ್ತೆ. ಸೊ ನೀವು ಬಿಸಿ ಇದ್ರೆ ಇವಾಗ ವಿಡಿಯೋ ನೋಡಕ್ ಹೋಗ್ಬೇಡಿ, ಯಾವಾಗ ಫ್ರೀ ಇರ್ತೀರಾ ಅವಾಗ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ, ನಿಮ್ಗೆ ತುಂಬಾನೇ ಒಂದು ಹೆಲ್ಪ್ ಆಗುತ್ತೆ. ಅಂದ್ರೆ ಪ್ರತಿಯೊಂದು ಯಾವುದೇ ಡೌಟ್ ಕೂಡ ನಿಮಗೆ ಇರಲ್ಲ. ಸೊ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋ ಜಸ್ಟ್ ಒಂದು 6ರಿಂದ 7 ನಿಮಿಷ ಆಗಿರುತ್ತೆ. ಸೊ ಪ್ರತಿಯೊಬ್ಬರು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನಾನು ಪ್ರತಿಯೊಂದು Yuvanidhi ಬಗ್ಗೆ ಏನೇ ಒಂದು ಅಪ್ಡೇಟ್ ಬಂದ್ರು ಕೂಡ ನಾನು ಪ್ರತಿಯೊಂದು ಅಪ್ಡೇಟ್ ನ ತಿಳಿಸ್ಕೊಡ್ತಾ ಇದ್ದೀನಿ. ಆದ್ರಿಂದ ನೋಡ್ತಾರೆ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪ್ರತಿಯೊಬ್ಬರು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾನೇ ಹೆಲ್ಪ್ ಆಗುತ್ತೆ. ಓಕೆ, ಇವಾಗ ನೋಡ್ಬೋದು. ಮತ್ತೆ ನಾನು ಏನಿವಾಗ ವಿಡಿಯೋ ನೋಡ್ತಾ ಇದ್ರ ಕಮೆಂಟ್ ಬಾಕ್ಸ್ ಅಲ್ಲಿ Yuvanidhi ಬಗ್ಗೆ ಸಪರೇಟ್ ಆಗಿ ಒಂದು ವಾಟ್ಸ್ಆಪ್ ಗ್ರೂಪ್ ನ ಕ್ರಿಯೇಟ್ ಮಾಡಿದೀನಿ. ಅಂದ್ರೆ Yuvanidhi ಬಗ್ಗೆ ಏನೇ ಒಂದು ಅಪ್ಡೇಟ್ ಬಂದ್ರು ಕೂಡ ನಾನು ಸಪರೇಟ್ ಆಗಿ ವಾಟ್ಸ್ಆಪ್ ಅಲ್ಲಿ ಅಪ್ಡೇಟ್ ನ ಮಾಡ್ತಾ ಇದ್ದೀನಿ. ಸೊ that ನಿಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸ್ ಗೆ ಹೋಗಿ ಒಂದು ಲಿಂಕ್ ಇದೆ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ವಾಟ್ಸ್ಆಪ್ ಗ್ರೂಪ್ ಗೆ ಜಾಯ್ನ್ ಆಗಿ ಹೆಲ್ಪ್ ಆಗುತ್ತೆ. ಓಕೆ, ಇವಾಗ ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವಾಗ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು Yuvanidhi ಅಪ್ಲಿಕೇಶನ್ ಹಾಕಿದ್ರಿ 2024 ಮತ್ತೆ 25ನೇ ಸಾಲಿನಲ್ಲಿ, ಸೊ ಇವಾಗ ಫೈನಲ್ ಆಗಿ ಇವಾಗ ಏನೊಂದು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ನೋಡೋದ್ರೆ, Koushalya kar registration ಆಗ್ಬೇಕಾ ಆಗ್ಬಾರ್ದ? ತುಂಬಾ ಜನ ಹೇಳ್ತಾ ಇದಾರೆ ರಿಜಿಸ್ಟ್ರೇಷನ್ ಆಗಿಲ್ಲ ಅಂದ್ರೆ ಅಮೌಂಟ್ ಬರಲ್ಲ ಅಂತ ಸ್ವಲ್ಪ ಜನ ಹೇಳ್ತಾ ಇದಾರೆ, ಸ್ವಲ್ಪ ಜನ ರಿಜಿಸ್ಟ್ರೇಷನ್ ಮಾಡಿದ್ರೆ ಅಮೌಂಟ್ ಬರಲ್ಲ ಅಂತ ಹೇಳ್ತಾ ಇದಾರೆ. ಓಕೆ, ಅದಕ್ಕೋಸ್ಕರ ಯಾವುದೇ ಡೌಟೇ ಇರಬಾರ್ದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಏನೊಂದು ಡೌಟ್ ಇದೆ Koushalya kar ಬಗ್ಗೆ, ಪ್ರತಿಯೊಂದು ಡೌಟ್ ನ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಫಸ್ಟ್ ಬಂದ್ಬಿಟ್ಟು ಈ ಒಂದು Koushalya kar registration ಮಾಡೋದ್ರಿಂದ ಏನೊಂದು ಬೆನಿಫಿಟ್ ಇದೆ. ಓಕೆ, ಫಸ್ಟ್ ಬಂದ್ಬಿಟ್ಟು ಏನು ಉಪಯೋಗ ಇದೆ, ಇದನ್ನ ರಿಜಿಸ್ಟ್ರೇಷನ್ ಮಾಡೋದ್ರಿಂದ ಏನು ಉಪಯೋಗ ಇದೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಅದಕ್ಕಿಂತ ಮುಂಚೆ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಒಂದು ಡಿಕ್ಲರೇಷನ್ ಕೊಡ್ತೀನಿ. ಏನಪ್ಪಾ ಅಂತ ನೋಡೋದಾದ್ರೆ, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಮೊದಲಿಂದ ಅಮೌಂಟ್ ಬರ್ತಾ ಇದೆ, ಇವಾಗ ಎಕ್ಸಾಂಪಲ್ ಆಗಿ ನೋಡ್ಬೋದು, ಇವಾಗ ಒಂದು 10 ತಿಂಗಳಾಗಿರ್ಬೋದು ಅಥವಾ 12 ತಿಂಗಳಾಗಿರ್ಬೋದು, 13 ತಿಂಗಳಾಗಿರ್ಬೋದು, ಯಾರಿಗೆಲ್ಲ ಇಷ್ಟು ತಿಂಗಳು ಅಮೌಂಟ್ ಬಂದಿದೆ, ಸೊ ಅಂತ ವಿದ್ಯಾರ್ಥಿಗಳು ಇದನ್ನ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಓಕೆ, ಇಲ್ಲಿ ಒಂದು ಟ್ವಿಸ್ಟ್ ಇದೆ, ಯಾಕೆ ಮಾಡ್ಕೋಬಹುದು ಮತ್ತೆ ಯಾರೆಲ್ಲ ಮಾಡ್ಕೋಬಹುದು ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ವಿದ್ಯಾರ್ಥಿಗಳು ಇವಾಗ 10, 12, 13 ಈ ರೀತಿ ಒಂದು ಕಂತು ಅಮೌಂಟ್ ಬಂದಿದೆ ಅಂತವ್ರು ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಮತ್ತೆ ಇವಾಗ ಇನ್ನೂ ಯಾವುದೇ ಪೇಮೆಂಟ್ ಆಗಿಲ್ಲ, ಇವಾಗ ಒಂದು ಪೇಮೆಂಟ್ ಬಂದಿದೆ, 2 ಪೇಮೆಂಟ್ ಬಂದಿದೆ, ನನಗೆ ಇನ್ನೂ ಒಂದು ಪೇಮೆಂಟ್ ಬಂದಿಲ್ಲ ಅಂತ ಅನ್ನೋರು ಯಾವುದೇ ಕಾರಣಕ್ಕೂ ರಿಜಿಸ್ಟ್ರೇಷನ್ ಮಾಡಕ್ಕೆ ಹೋಗಬೇಡಿ ಸ್ನೇಹಿತರೆ. ಓಕೆ, ಯಾಕೆ ರಿಜಿಸ್ಟ್ರೇಷನ್ ಮಾಡಬೇಡಿ ಅಂತ ಹೇಳಿ ನಾನು ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವಾಗ ನೋಡ್ಬೋದು, ಯಾರೆಲ್ಲ ವಿದ್ಯಾರ್ಥಿಗಳಿಗೆ 10, 11, 12 ಕಂತು ಅಮೌಂಟ್ ಬಂದಿದೆ, ಸೊ ನೀವು ರಿಜಿಸ್ಟ್ರೇಷನ್ ಮಾಡ್ಬೇಕಾ ಮಾಡಬಾರ್ದಂತ ಅದನ್ನು ಕೂಡ ಇವಾಗ ನೋಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಒಂದ್ ವೇಳೆ ನಿಮ್ಗೆ ಇವಾಗ 10, 12 ಪೇಮೆಂಟ್ ಅಮೌಂಟ್ ಬಂದಿರುತ್ತೆ, ನಿಮ್ದು ಡಿಗ್ರಿ ಕೂಡ ಕಂಪ್ಲೀಟ್ ಆಗಿರುತ್ತೆ. ಓಕೆ, ಡಿಗ್ರಿ ಕಂಪ್ಲೀಟ್ ಆದ ತಕ್ಷಣ ನಿಮ್ದು ಯಾವುದೇ ಕೂಡ ಜಾಬ್ ಸಿಗ್ತಿರಲ್ಲ. ಅಂದ್ರೆ ಇವಾಗ ಪ್ರೆಸೆಂಟ್ ಯಾವ್ದು ಕೂಡ ನಿಮ್ಗೆ ಜಾಬೇ ಸಿಗ್ತಾ ಇಲ್ಲ. ಸೊ ಅಂತ ಒಂದು ಸಂದರ್ಭದಲ್ಲಿ ಇವಾಗ ಏನ್ ನಿಮ್ಗೆ Yuvanidhi ಅಮೌಂಟ್ ಬಂದಿದೆ, ಒಂದು 10-12 ಕಂತ ಅಮೌಂಟ್. ಸೊ ಇವಾಗ ನೀವು ಈ ಒಂದು Koushalya kar registration ಮಾಡೋದ್ರಿಂದ ನಿಮ್ಗೆ ಗೌರ್ಮೆಂಟ್ ಆಗಿ ಇವಾಗ ಗೌರ್ಮೆಂಟ್ ಬಂದ್ಬಿಟ್ಟು ಹೊಸದಾಗಿ ಒಂದು ಸ್ಕೀಮ್ ನ ತಂದಿದ್ದಾರೆ. ಈ ಒಂದು ಕೌಶಲ್ಯಕರ್ ಅಂದ್ರೆ ಇವಾಗ ಯಾರೆಲ್ಲ ವಿದ್ಯಾರ್ಥಿಗಳು ಡಿಗ್ರಿ ಕಂಪ್ಲೀಟ್ ಆಗಿದೆ, ಸೊ ನಿಮ್ಗೆ ಪ್ರತಿ ತಿಂಗಳು 3,000 ಏನ್ ಇವಾಗ ಇಡ್ತಿನ ಅಮೌಂಟ್ ಕೊಡ್ತಾ ಇದ್ರು. ಸೊ ಫೈನಲ್ ಆಗಿ ಇವಾಗ ಡಿಗ್ರಿ ಮುಗಿದು ಆಲ್ಮೋಸ್ಟ್ 1 ವರ್ಷ 1.5 ವರ್ಷ ತುಂಬಾ ಜನ ಆಗ್ತಾ ಬಂತು ಸ್ನೇಹಿತರೆ. ಸೊ ಇವಾಗ ನಿಮ್ಗೆ ಯಾವ್ದಾದ್ರು ಒಂದು ಕರ್ನಾಟಕದಲ್ಲಿ ಯಾವ್ದಾದ್ರು ಒಂದು ಹುದ್ದೆ ಕೊಡ್ಬೇಕು ಅಂದ್ರೆ ಯಾವ್ದೇ ಒಂದು ಪ್ರೈವೇಟ್ ಕಂಪನಿ ಆಗಿರ್ಬೋದು, ಗೌರ್ಮೆಂಟ್ ಜಾಬ್ ಅಂತೂ ಕೊಡಲ್ಲ. ಸೊ ಪ್ರೈವೇಟ್ ಕಂಪನಿಯಲ್ಲಿ ಯಾವ್ದಾದ್ರು ಒಂದು 10, 12, 15 ಸಾವಿರ ನಿಮ್ಗೆ ಸಂಬಳ ಕೊಡುವಂತ ಒಂದು ಕಂಪನಿಯಲ್ಲಿ ಒಂದು ವರ್ಕ್ ನ ಕೊಡ್ಬೇಕಂತೇಳಿ ಒಂದು ಸ್ಕಿಲ್ ನ ಡೆವಲಪ್ ಮಾಡ್ತಾರೆ. ಅಂದ್ರೆ ಈ ವಿದ್ಯಾರ್ಥಿಗಳಿಗೆ ಯಾವ ಒಂದು ಸ್ಕಿಲ್ ಕಡಿಮೆ ಇದೆ ಆ ಒಂದು ಸ್ಕಿಲ್ ನ ಡೆವಲಪ್ ಮಾಡ್ಕೊಂಡು ನಿಮ್ಗೊಂದು 10-12 ಸಾವಿರ, ಒಂದು 15ರಿಂದ ಮ್ಯಾಕ್ಸಿಮಮ್ ಅಂದ್ರೆ ಒಂದು 20,000 ಅಮೌಂಟ್ ಸಿಗುವಂತ ಒಂದು ಕಂಪನಿಯಲ್ಲಿ ವರ್ಕ್ ಸಿಗ್ಬೇಕು. ಆ ರೀತಿ ಒಂದು ಸ್ಕಿಲ್ ನ ಡೆವಲಪ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಯಾರೆಲ್ಲ ವಿದ್ಯಾರ್ಥಿಗಳು ಇವಾಗ ಅಮೌಂಟ್ ಬಂದಿದೆ, ಸೊ 10-12 ಕಂತ ಅಮೌಂಟ್ ಬಂದಿದೆ ಅಂತವ್ರು ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಓಕೆ, ಯಾರೆಲ್ಲ ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡಬಾರ್ದು ಅಂತ ನೋಡಿದ್ರೆ, ಮತ್ತೆ ಸ್ವಲ್ಪ ಜನಕ್ಕೆ ಜಾಬ್ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ. ಸೊ ಇವಾಗ ನಾನು ಮುಂದೆ ಕಾಂಪಿಟೇಟಿವ್ ಫೀಲ್ಡ್ಗೆ ಹೋಗ್ತಾ ಇದ್ದೀನಿ, ಕಾಂಪಿಟೇಟಿವ್ ಎಕ್ಸಾಮ್ ನ ನಾನು ಪ್ರಿಪೇರ್ ಮಾಡಿ ಇವಾಗ ನಾನು ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಜಾಬ್ಗೆ ಟ್ರೈ ಮಾಡ್ತಾ ಇದ್ದೀನಿ ಅಂತ ಅನ್ನೋರು, ಓಕೆ, ಇದನ್ನ Koushalya kar registration ಮಾಡುವಂತ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಓಕೆ, ನಿಮ್ಗೆ ಯಾವ್ದಾದ್ರು ಒಂದು ಪ್ರೈವೇಟ್ ಕಂಪನಿ ಯಾವ್ದೇ ಒಂದು ಜಾಬ್ ಸಿಕ್ಕರು ನಾನು ಹೋಗಕ್ ರೆಡಿ ಇದ್ದೀನಿ ಅಂತ ಅನ್ನೋದಾದ್ರೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ನನ್ನ ಸಜೆಷನ್ ಏನಪ್ಪಾ ಅಂತ ನೋಡೋದಾದ್ರೆ, ಇಲ್ಲಿ ಯಾವುದೇ ರೀತಿ ಜಾಸ್ತಿ ಪೇಮೆಂಟ್ ಏನಿರಲ್ಲ. ನೀವು ಕೌಶಲ್ಯಸ್ಕರ್ ಆಪ್ ನ ಡೌನ್ಲೋಡ್ ಮಾಡ್ಕೊಂಡು ರಿಜಿಸ್ಟ್ರೇಷನ್ ಆಗಿ ನೀನ್ ಯಾವ್ದೋ ಒಂದು ಕೋಚಿಂಗ್ ಹೋಗಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಕೊಂಡು ಹಂಗೆ ಹಿಂಗೆ ಒಂದು ಕೋಚಿಂಗ್ ಹೋದ್ರು ಕೂಡ ಅಬ್ಬಬ್ಬ ಅಂದ್ರೆ ಒಂದು 10ರಿಂದ 15 ಸಾವಿರ ಮ್ಯಾಕ್ಸಿಮಮ್ ನಿಮಗೆ 15,000 ಪೇಮೆಂಟ್ ಕೊಡ್ಬೋದು. ಸೊ ಇಷ್ಟರಲ್ಲಿ ಏನು ಕೂಡ ಆಗಲ್ಲ ಸ್ನೇಹಿತರೆ. ಸೊ ಆದ್ರಿಂದ ಯಾರೆಲ್ಲ ವಿದ್ಯಾರ್ಥಿಗಳು ಇವಾಗ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ರೆ, ಸೊ ನೀವು ಆ ಕಡೆ ಫೋಕಸ್ ಮಾಡಿ ಇದನ್ನ ರಿಜಿಸ್ಟ್ರೇಷನ್ ಮಾಡುವಂತ ಅವಶ್ಯಕತೆ ಇಲ್ಲ. ಓಕೆ, ಒಂದ್ ವೇಳೆ ನೀವು ರಿಜಿಸ್ಟ್ರೇಷನ್ ಮಾಡಿದ್ರೆ ತುಂಬಾ ಜನ ಬಂದ್ಬಿಟ್ಟು ಬ್ರದರ್ ರಿಜಿಸ್ಟ್ರೇಷನ್ ಮಾಡಿದ್ರೆ ಅಮೌಂಟ್ ಬರುತ್ತಾ ಇಲ್ವಾ ಅಂತ ಕೇಳ್ತಾ ಇದ್ರಿ. ಸೊ ಇಲ್ಲಿ ಏನಪ್ಪಾ ಮ್ಯಾಟರ್ ಆಗುತ್ತೆ ಅಂತ ನೋಡಿದ್ರೆ, ಇವಾಗ ನೀವು ಎಕ್ಸಾಂಪಲ್ ಆಗಿ ಇವಾಗ ಡಿಗ್ರಿ ಕೂಡ ಕಂಪ್ಲೀಟ್ ಆಗಿರುತ್ತೆ. ಡಿಗ್ರಿ ಕಂಪ್ಲೀಟ್ ಆಗಿದ ತಕ್ಷಣ ಇವಾಗ 5-6 ಅಂತ ಅಮೌಂಟ್ ಕೂಡ ಬಂದಿರುತ್ತೆ. ಇನ್ನು ಕೆಲವೊಂದು ಮಂದಿಗೆ ಅಮೌಂಟೇ ಬಂದಿರಲ್ಲ. ಸೊ ಇವಾಗ ನೀವು ಜಸ್ಟ್ ಇವಾಗ ಯಾರೋ ಏನೋ ಹೇಳಿದ್ರ ಅಂತೇಳಿ ರಿಜಿಸ್ಟ್ರೇಷನ್ ಮಾಡಿದ್ರಿ ಅಂತ ಅನ್ಕೊಳ್ಳಿ, ಬೈ ಚಾನ್ಸ್ ರಿಜಿಸ್ಟ್ರೇಷನ್ ಮಾಡಿದ್ರಿ. ಸೊ ನೀವು ರಿಜಿಸ್ಟ್ರೇಷನ್ ಮಾಡಿದ ತಕ್ಷಣ ಅಲ್ಲಿ ಅವರಿಗೆ ಒಂದು ಗೊತ್ತಾಗುತ್ತೆ. ಅಂದ್ರೆ ಆ ಒಂದು ವೆಬ್ಸೈಟ್ ಅಲ್ಲಿ ನೀವು ಆಧಾರ್ ಕಾರ್ಡ್ ನಂಬರ್ ಮತ್ತೆಲ್ಲ ನಿಮ್ದು ಡೀಟೇಲ್ಸ್ ಹಾಕಿದ ತಕ್ಷಣ ಅಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತೆ. ಇವಾಗ ಏನೊಂದು Yuvanidhi ಅಪ್ಲಿಕೇಶನ್ ಹಾಕಿರ್ತಾರೆ, ಅಲ್ಲಿ ನಿಮ್ದು ಆಧಾರ್ ಕಾರ್ಡ್ ಡೀಟೇಲ್ಸ್ ಎಲ್ಲ ತಗೊಂಡಿರುತ್ತೆ. ಸೊ ಅಲ್ಲಿ ಕೂಡ Koushalya kar registration ಮಾಡ್ಬೇಕಾದ್ರೆ ನಿಮ್ದು ಆಧಾರ್ ಕಾರ್ಡ್ ಲಿಂಕ್ ಆಗುತ್ತೆ. ಅಲ್ಲಿ ಅವರಿಗೆ ಗೊತ್ತಾಗುತ್ತೆ ಗೌರ್ಮೆಂಟ್ಗೆ, ಇವರು ಇವಾಗ Yuvanidhi ಅಪ್ಲಿಕೇಶನ್ ಇಂದ Koushalya skill ಡೆವಲಪ್ ಮಾಡ್ಕೊಳಕ್ಕೆ ಇಲ್ಲಿ ನಮ್ಮಲ್ಲಿ ಟ್ರೈನಿಂಗ್ ನ ತಗೊಳಕ್ಕೆ ಇವಾಗ ಅವರು ಅರ್ಹರಾಗಿದ್ದಾರೆ, ಅಂದ್ರೆ ಅವ್ರಿಗೆ ಇಂಟ್ರೆಸ್ಟ್ ಇದೆ, ಇವಾಗ ಅವ್ರು ಕೋಚಿಂಗ್ ತಗೋತಾರೆ ಅಂತ ಹೇಳಿ ಏನೋ ಅಲ್ಲಿ ಒಂದು ನೋಟಿಫಿಕೇಶನ್ ಗೊತ್ತಾಗುತ್ತೆ ಅವರಿಗೆ. ಸೊ ಅಲ್ಲಿ ನೀವು ಒಂದ್ಸರಿ ರಿಜಿಸ್ಟ್ರೇಷನ್ ಮಾಡಿದ ತಕ್ಷಣ ನಿಮ್ದು ಕಂಪ್ಲೀಟ್ ಆಗಿ Yuvanidhi ಅಮೌಂಟೇ ಬರಲ್ಲ ಸ್ನೇಹಿತರೆ. ಅಂದ್ರೆ ನಿಮ್ದು ಕ್ಯಾನ್ಸಲ್ ಮಾಡಿಬಿಡ್ತಾರೆ. Yuvanidhi ಏನೊಂದು ಅಮೌಂಟ್ ಲಾಂಚ್ ನಿಮ್ಗೆ ಏನೊಂದು ಸ್ಕೀಮ್ ಇಂದ ಅಮೌಂಟ್ ಬರ್ತಾ ಇತ್ತು, ಸೊ ಫೈನಲ್ ಆಗಿ ಇವಾಗ ನಿಮ್ಗೆ 1-2 ಕಂತ್ ಅಮೌಂಟ್ ಬಂದ್ರು ಕೂಡ ನೆಕ್ಸ್ಟ್ ನಿಮ್ಗೆ ಅಮೌಂಟೇ ಬರಲ್ಲ. ಯಾಕಂದ್ರೆ ನೀವು ರಿಜಿಸ್ಟ್ರೇಷನ್ ಮಾಡಿರ್ತೀರಾ. ಯಾಕೆ ರಿಜಿಸ್ಟ್ರೇಷನ್ ಮಾಡಿರ್ತೀರಾ? ನಿಮ್ಗೆ ಯಾವ್ದಾದ್ರು ಒಂದು ಸ್ಕಿಲ್ ನ ಡೆವಲಪ್ ಮಾಡ್ಕೊಂಡು ಯಾವ್ದೋ ಒಂದು ಪ್ರೈವೇಟ್ ಕಂಪನಿ ಆಗಿರ್ಬೋದು, ಯಾವುದೇ ಒಂದು ಸಪರೇಟ್ ಆಗಿ ಒಂದು 15,000 ರಿಂದ 20,000 ಅಮೌಂಟ್ ಬರ್ಲಿ ಅಂತ ಹೇಳಿ ಉದ್ದೇಶ ಇಟ್ಕೊಂಡು ನೀವು ಯಾವುದೋ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡು ನೀವು ಟ್ರೈ ಮಾಡ್ತಾ ಇರ್ತೀರಾ. ಸೊ ಅದರಿಂದ ನಿಮ್ಗೆ Yuvanidhi ಅಮೌಂಟ್ ಬರಲ್ಲ ಸ್ನೇಹಿತರೆ. ಓಕೆ, ನನ್ನ ಸಜೆಷನ್ ಏನಪ್ಪಾ ಅಂತಂದ್ರೆ ಯಾರು ಕೂಡ Yuvanidhi ಇದೊಂದು ಏನೊಂದು Koushalya registration ಇದೆ, ಸೊ ಕಂಪ್ಲೀಟ್ ಆಗಿ ಯಾರು ಕೂಡ ರಿಜಿಸ್ಟ್ರೇಷನ್ ಮಾಡಕ್ಕೆ ಹೋಗಬೇಡಿ. ನನಗೂ ಕೂಡ ಇವಾಗ ಏನೊಂದು 14-15 ಪೇಮೆಂಟ್ ಆಗಿದೆ. ಸೊ ನನಗೂ ಇವಾಗ ಮೊದಲಿಂದ ಅಮೌಂಟ್ ಬರ್ತಾ ಇದೆ ಒಂದು ವರ್ಷದಿಂದ. ಸೊ ನನಗೂ ಕೂಡ 2-3 ಸಾರಿ ಈ ರೀತಿ ಕಾಲ್ ಕೂಡ ಬಂದಿದೆ, ಮತ್ತೆ ಮೆಸೇಜ್ ಕೂಡ ಬರ್ತಾ ಇದೆ ವಾಟ್ಸ್ಆಪ್ ಅಲ್ಲಿ. ನಾನು ಯಾವುದೇ ರಿಜಿಸ್ಟ್ರೇಷನ್ ಮಾಡಿಲ್ಲ, ನಮಗೆ ಪ್ರತಿ ತಿಂಗಳು ಅಮೌಂಟ್ ಯಾವ ರೀತಿ ಬರುತ್ತೆ ಕಂಟಿನ್ಯೂ ಆಗಿ ಬರ್ತಾನೆ ಇದೆ. ಬಟ್ ಇವಾಗ 2-3 ತಿಂಗಳಿಂದ ಅಮೌಂಟ್ ಕೂಡ ಸ್ವಲ್ಪ ಪೆಂಡಿಂಗ್ ಇದೆ, ಯಾರಿಗೂ ವಿದ್ಯಾರ್ಥಿಗಳಿಗೆ ಕರೆಕ್ಟ್ ಆಗಿ ಅಮೌಂಟ್ ಸ್ಯಾಂಕ್ಷನ್ ಆಗ್ತಾ ಇಲ್ಲ. ಸೊ ಇದು ಕೂಡ ತುಂಬಾನೇ ಒಂದು ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇವಾಗ ಮೇನ್ ಏನಪ್ಪಾ ಅಂತಂದ್ರೆ ತುಂಬಾ ಜನ ಬಂದ್ಬಿಟ್ಟು ಬ್ರದರ್ ಇವಾಗ ಅಮೌಂಟ್ ಬರ್ತಾ ಇಲ್ಲ, 2-3 ತಿಂಗಳಿಂದ ಏನೊಂದು ಅಮೌಂಟ್ ಬರ್ತಾ ಇಲ್ಲ, ಯಾಕೆ ಅಮೌಂಟ್ ಬರ್ತಾ ಇಲ್ಲ, ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇದೆ ವಿದ್ಯಾರ್ಥಿಗಳಿಗೆ. ಅಂದ್ರೆ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಯಾರಿಗೆಲ್ಲ 2024ರಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಡಿಗ್ರಿ ಪಾಸ್ ಆಗಿದ್ರು, ಸೊ ಅವರಿಗೆ ಪ್ರತಿ ತಿಂಗಳು ಸ್ಟಾರ್ಟಿಂಗ್ ಬಂದ್ಬಿಟ್ಟು 20ನೇ ತಾರೀಕು ಅಥವಾ 21ನೇ ತಾರೀಕು ಪ್ರತಿ ತಿಂಗಳು ಅಮೌಂಟ್ ಸ್ಯಾಂಕ್ಷನ್ ಆಗ್ತಾನೆ ಇತ್ತು, ಯಾವುದೇ ತಿಂಗಳು ಮಿಸ್ ಆಗಿರ್ಲಿಲ್ಲ. ಬಟ್ ಇವಾಗ ಏನೊಂದು ಫೆಬ್ರವರಿ ತಿಂಗಳಿಂದ ನೋಡ್ಬೋದು, ಫೆಬ್ರವರಿ ತಿಂಗಳಿಂದ ಇವಾಗ ಏನು ರೀಸೆಂಟ್ ಒಂದು 3ರಿಂದ 4 ತಿಂಗಳು ಕರೆಕ್ಟ್ ಆಗಿ ವಿದ್ಯಾರ್ಥಿಗಳಿಗೆ ಯಾವುದೇ ಡೇಟು ಫಿಕ್ಸ್ ಇಲ್ಲ, ಏನು ಅಮೌಂಟ್ ಕರೆಕ್ಟ್ ಆಗಿ ಸ್ಯಾಂಕ್ಷನ್ ಆಗ್ತಾ ಇಲ್ಲ ಸ್ನೇಹಿತರೆ. ಓಕೆ, ಯಾಕೆ ಆಗ್ತಾ ಇಲ್ಲ ಏನು, ನಾವು ಕೂಡ ಹೆಲ್ಪ್ ಲೈನ್ ನಂಬರ್ ಕಾಲ್ ಮಾಡಿ ಕೇಳಿದ್ರೆ ಕರೆಕ್ಟ್ ಆಗಿ ರೆಸ್ಪಾನ್ಸ್ ಕೂಡ ಸಿಗ್ತಾ ಇಲ್ಲ. ಸೊ ಇಲ್ಲಿ ಫೈನಲ್ ಆಗಿ ನೋಡ್ಬೋದು, ಯಾವಾಗ ಈ ಒಂದು ಗ್ಯಾರಂಟಿ ಯೋಜನೆ ಅಮೌಂಟ್ ಸ್ಯಾಂಕ್ಷನ್ ಆಗೋದು ನಿಲ್ಲುತ್ತೆ ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡಕ್ಕೂ ಆಗಲ್ಲ ಸ್ನೇಹಿತರೆ. ಓಕೆ, ಇದು ಯಾವಾಗ ಇನ್ನೂ ಒಂದು 2 ತಿಂಗಳ ಕೊಡ್ಬೋದು, 6 ತಿಂಗಳ ಕೊಡ್ಬೋದು. ಸೊ ಫೈನಲ್ ಆಗಿ ಯಾವಾಗ ಕಟ್ ಆಗುತ್ತೆ ಅಂತ ಹೇಳಕ್ ಆಗಲ್ಲ. ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ಇವಾಗ ಏನೊಂದು ಕಾಂಗ್ರೆಸ್ ಸರ್ಕಾರ ಈ ಒಂದು ಗ್ಯಾರಂಟಿ ಯೋಜನೆ ತಂದಿದೆ. ಸೊ ನೆಕ್ಸ್ಟ್ ಬಿಜೆಪಿ ಸರ್ಕಾರ ಬಂದ್ರೆ ಈ ಗ್ಯಾರಂಟಿ ಯೋಜನೆ ಅವರು ಇಡಲ್ಲ ಸ್ನೇಹಿತರೆ, ಅಂದ್ರೆ ಕಂಪ್ಲೀಟ್ ಆಗಿ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಸೊ ಇರುವಷ್ಟು ದಿನ ಈ ಒಂದು ಯೋಜನೆಯ ಒಂದು ಉಪಯೋಗವನ್ನು ಪ್ರತಿಯೊಬ್ಬರು ತಗೊಳ್ಳಿ. ಮತ್ತೆ ಯಾರು ಇಲ್ಲಿ ರಿಜಿಸ್ಟ್ರೇಷನ್ ಮಾಡಕ್ ಹೋಗ್ಬೇಡಿ. ನನ್ನ ಸಜೆಷನ್ ಏನಪ್ಪಾ ಅಂತಂದ್ರೆ ರಿಜಿಸ್ಟ್ರೇಷನ್ ಮಾಡಕ್ ಹೋಗ್ಬೇಡಿ. ಹಂಗೂ ನಿಮ್ಗೆ ಏನೋ ಒಂದು ಇಂಟ್ರೆಸ್ಟ್ ಇತ್ತಪ್ಪ, ಯಾವ್ದೋ ಒಂದು ಸ್ಕಿಲ್ ನ ಡೆವಲಪ್ ಮಾಡ್ಕೊಂಡು ಯಾವ್ದೋ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಒಂದು 10-12 ಸಾವಿರ ಕೆಲಸಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಇದೆ, ನಾನು ಹೋಗ್ತೀನಿ ಅಂತ ಅನ್ನೋದಾದ್ರೆ ನಿಮ್ ಇಷ್ಟ, ನೀವು ಆರಾಮಾಗಿ ಮಾಡ್ಕೋಬಹುದು, ಯಾವುದೇ ಅಭ್ಯಂತರ ಇಲ್ಲ. ಸೊ ಇಲ್ಲಿ ನೋಡಿ, ಕೆಲವೊಬ್ರು ರಿಜಿಸ್ಟ್ರೇಷನ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು ಸ್ನೇಹಿತರೆ. ಓಕೆ, ನಾನು ನಿನ್ನೆ ಕೂಡ ಒಂದು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಒಂದು ಆರ್ಟಿಕಲ್ ಕೂಡ ಹಾಕಿದೆ, ಅದನ್ನು ಕೂಡ ತುಂಬಾ ಜನ ನೋಡಿದೀರಾ ಅಂತ ಅನ್ಕೋತೀನಿ. ಸೊ ಇನ್ನೂ ಯಾರೆಲ್ಲ ವಾಟ್ಸ್ಆಪ್ ಗ್ರೂಪ್ ಜಾಯ್ನ್ ಆಗಿಲ್ಲ, ನಾನು ಅದಕ್ಕೆ ಹೇಳಿದ್ದೀನಿ ಸ್ಟಾರ್ಟಿಂಗ್ ಬಂದ್ಬಿಟ್ಟು ವಾಟ್ಸ್ಆಪ್ ಗ್ರೂಪ್ ಜಾಯ್ನ್ ಆಗಿ Yuvanidhi ಬಗ್ಗೆ ಏನೇ ಒಂದು ಅಪ್ಡೇಟ್ ಬಂದ್ರು ಕೂಡ ನಾನು ವಾಟ್ಸ್ಆಪ್ ಅಲ್ಲಿ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ ನಿಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟಿದೆ ಸ್ನೇಹಿತರೆ. ಓಕೆ, ಇವಾಗ ಮೇನ್ ಮ್ಯಾಟರ್ಗೆ ಬರೋಣ. 2-3 ತಿಂಗಳಿಂದ ಅಮೌಂಟ್ ಏನ್ ಸ್ಯಾಂಕ್ಷನ್ ಆಗಿಲ್ಲ. ಸೊ ಫೈನಲ್ ಆಗಿ ಇವಾಗ ಏನೊಂದು ಆಲ್ಮೋಸ್ಟ್ ನೋಡಿರ್ಬೋದು, ಇವಾಗ ಜುಲೈ ತಿಂಗಳು ಕೂಡ ಆಲ್ರೆಡಿ ಎಂಡ್ ಆಗಿ ಬಂತು. ಇನ್ನು ಒಂದು ವಾರ ಆದ್ರೆ ಜುಲೈ ತಿಂಗಳು ಕೂಡ ಎಂಡ್ ಆಯ್ತು, ಇನ್ನು ಆಗಸ್ಟ್ ತಿಂಗಳು ಬಂತು. ಆಲ್ಮೋಸ್ಟ್ ಇವಾಗ ಏಪ್ರಿಲ್ ಏಪ್ರಿಲ್ ಮತ್ತೆ ಮೇ ಮತ್ತೆ ಜೂನ್, ಇವಾಗ 3 ತಿಂಗಳ ಕಂಪ್ಲೀಟ್ ಅಮೌಂಟ್ ಹೋಲ್ಡ್ ಅಲ್ಲಿ ಇದೆ. ಅಂದ್ರೆ 3 ತಿಂಗಳ ಅಮೌಂಟ್ ಕೂಡ ಕರೆಕ್ಟ್ ಆಗಿ ಸ್ಯಾಂಕ್ಷನ್ ಆಗಿಲ್ಲ. ಯಾವಾಗ ಜೂನ್ ತಿಂಗಳಲ್ಲಿ ಸ್ಟಾರ್ಟಿಂಗ್ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ಅದು ಹಿಂದೆ 2 ತಿಂಗಳ ಹಿಂದೆ ಪೆಂಡಿಂಗ್ ಇತ್ತು. ಸೊ ಅದು ಸ್ಯಾಂಕ್ಷನ್ ಆಗಿದೆ. ಇವಾಗ ಕಂಪ್ಲೀಟ್ ಆಗಿ ವಿದ್ಯಾರ್ಥಿಗಳಿಗೆ April, May month, May, June ಕೆಲವೊಬ್ಬರಿಗೆ 3 ತಿಂಗಳ ಅಮೌಂಟ್ ಬರಬೇಕು, ಕೆಲವೊಬ್ಬರಿಗೆ 2 ತಿಂಗಳ ಅಮೌಂಟ್ ಬರಬೇಕು, ಕೆಲವೊಬ್ಬರಿಗೆ 1 ತಿಂಗಳ ಅಮೌಂಟ್ ಬರಬೇಕು. ಸೊ ಇವಾಗ ಈ ಒಂದು ಅಮೌಂಟ್ ಬರುತ್ತಾ ಇಲ್ವಾ ಅಂತೇಳಿ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಫೈನಲ್ಗೆ ಅಮೌಂಟ್ ಅಂತೂ ಬರುತ್ತೆ, ಎಕ್ಸಾಕ್ಟ್ ಆಗಿ ಇದೇ ಡೇಟ್ಗೆ ಬರುತ್ತೆ ಅಂತ ಹೇಳಿ ಕನ್ಫರ್ಮೇಶನ್ ಹೇಳಕ್ಕಾಗಲ್ಲ. ಯಾಕಂತಂದ್ರೆ ಇವಾಗ ನಾನು ಕೂಡ ತುಂಬಾನೇ ಒಂದು ಹೆಲ್ಪ್ ಲೈನ್ ನಂಬರ್ಗೆಲ್ಲ ಕಾಲ್ ಮಾಡಿದ್ದೀನಿ, ಸರ್ ಅಮೌಂಟ್ ಯಾವಾಗ ಬರುತ್ತೆ, Yuvanidhi ಅಮೌಂಟ್ 2-3 ತಿಂಗಳಿಂದ ಅಮೌಂಟೇ ಬಂದಿಲ್ಲ, ಯಾವಾಗ ಬರ್ಬೋದು ಎಕ್ಸ್ಪೆಕ್ಟೆಡ್ ಅಂದ್ರೆ ಡೇಟ್ ಏನಾದ್ರು ಇದೆ ಅಂತ ಕೇಳಿದ್ರೆ, ಸೊ ನಾನು ಮೊನ್ನೆ ಕಾಲ್ ಮಾಡಿದಾಗ ಇವಾಗ ಏನೊಂದು ಜುಲೈ 12ನೇ ತಾರೀಕು ಬರ್ತೀನಿ ಅಂತ ಹೇಳಿದ್ರು. ಸೊ ನಾನು ನಿಮ್ಗೆ ಅವಾಗಲೇ ತಿಳಿಸಿಕೊಟ್ಟಿದ್ದೆ, ಅಂದ್ರೆ ಜುಲೈ 12ನೇ ತಾರೀಕು ಒಳಗಾಗಿ ನಿಮ್ಗೆ ಪೇಮೆಂಟ್ ಹಾಕ್ತಾರೆ ಅಂತ ಹೇಳಿ ನಾನು ನಿಮ್ಗೆ ಒಂದು ವಿಡಿಯೋ ಕೂಡ ಮಾಡಿ ತಿಳಿಸಿದ್ದೆ. ಸೊ ಯಾವುದೇ ಕಾರಣಕ್ಕೂ ಅಮೌಂಟ್ ಕೂಡ ಬರ್ಲಿಲ್ಲ. ಸೊ ನಾನು ಮೊನ್ನೆ ಕೂಡ ಕಾಲ್ ಮಾಡಿದ್ರು ಕೂಡ ಇನ್ನೂ ಅಮೌಂಟ್ ಲೇಟ್ ಆಗುತ್ತೆ, ಸ್ವಲ್ಪ ಕೆಲವೊಂದು ಕಾರಣಾಂತರಗಳಿಂದ ಅಮೌಂಟ್ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಇವಾಗ ಯಾವ ರೀತಿ ಒಂದು ಅಮೌಂಟ್ ಸ್ಯಾಂಕ್ಷನ್ ಆಗುತ್ತೆ ಎಕ್ಸಾಕ್ಟ್ ಡೇಟ್ ಅಂತಾನೆ ಫಿಕ್ಸ್ ಇಲ್ಲ ಸ್ನೇಹಿತರೆ. ಸೊ ಇಲ್ಲಿ ಅಮೌಂಟ್ ಬಂದ್ಬಿಟ್ಟು ವೇರಿಯೇಷನ್ ಆಗುತ್ತೆ, ಎಕ್ಸಾಕ್ಟ್ ಇದೇ ಡೇಟ್ಗೆ ಬರುತ್ತೆ, ಈ ತಿಂಗಳೇ ಬರುತ್ತೆ, ಈ ವಾರ ಬರುತ್ತೆ, ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಅಮೌಂಟ್ ಅಂತೂ ಬರುತ್ತೆ, ಯಾವುದೇ ಹೆಚ್ಚು ಕಡಿಮೆ ಅಂತೂ ಆಗಲ್ಲ. ಏನ್ ಇವಾಗ ಅಮೌಂಟ್ ಹೋಲ್ಡ್ ಇದೆ, 2-3 ತಿಂಗಳಿಂದ ಏನೊಂದು ಅಮೌಂಟ್ ಪೆಂಡಿಂಗ್ ಇದೆ ಬರಬೇಕಾಗಿತ್ತು. ಸೊ ಫೈನಲ್ ಆಗಿ ಅಮೌಂಟ್ ಕೂಡ ಬರುತ್ತೆ, ಯಾವುದೇ ಟೆನ್ಷನ್ ಕೂಡ ಮಾಡ್ಕೊಳಕ್ ಹೋಗಬೇಡಿ. ಓಕೆ, ಪ್ರತಿಯೊಂದು ಇನ್ಫಾರ್ಮೇಶನ್ ತಿಳಿಸ್ಕೊಟ್ಟಿದ್ದೀನಿ. ಹಂಗೇನಾದ್ರು ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೂಡ ಮಾಡ್ತೀನಿ. ಓಕೆ, ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ತುಂಬಾನೇ ಧನ್ಯವಾದಗಳು. ಹಾಗೆ ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಅವರು ಕೂಡ ಈ ಮಾಹಿತಿ ಗೊತ್ತಾಗ್ಲಿ. ಮತ್ತೆ ಯಾವುದೇ ಮುಂದೆ ಬರುವಂತ Yuvanidhi ಅಪ್ಡೇಟ್ಗಾಗಿ ತಪ್ಪದೇ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾನೇ ಹೆಲ್ಪ್ ಆಗುತ್ತೆ. ಓಕೆ, I hope video ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಪ್ರತಿಯೊಬ್ಬರು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.